ನಮಸ್ಕಾರ ವೀಕ್ಷಕರೇ, JBM ನ್ಯೂಸ್ಗೆ ಸ್ವಾಗತ. ನಾನು ಪವನ್ ದೇಶಪಾಂಡೆ. 2004 ಮತ್ತು 2005ನೇ ಸಾಲಿನ ವಿದ್ಯಾರ್ಥಿಗಳಿಂದ ಸ್ನೇಹ ಸಮ್ಮಿಲನ ಹಾಗೂ ಗುರುಗಳಿಗೆ ಗುರುವಂದನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದರು. ರಾಮದುರ್ಗ ಪಟ್ಟಣದ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಪ್ರೌಢಶಾಲೆಯ ಹಳೆಯ ವಿದ್ಯಾರ್ಥಿಗಳು ಈ ಒಂದು ಕಾರ್ಯಕ್ರಮವನ್ನು ನಗರದ ವಿದ್ಯಾಚೇತನ ಶಾಲೆಯ ಆವರಣದಲ್ಲಿ ಹಮ್ಮಿಕೊಂಡಿದ್ದರು. ತಮ್ಮ ನೆಚ್ಚಿನ ಗುರುಗಳಿಗೆ ವಾದ್ಯಗಳ ಮೂಲಕ ಸ್ವಾಗತವನ್ನು ಕೋರಿದರು. ನಂತರ ತಮಗೆ ಕಲಿಸಿದಂಥ ಗುರುಗಳಿಗೆ ಸನ್ಮಾನ ಕಾರ್ಯಕ್ರಮವನ್ನು ಮಾಡಿದರು. ಜೊತೆಗೆ ಹಳೆಯ ವಿದ್ಯಾರ್ಥಿಗಳು ತಮ್ಮ ಹಳೆಯ ನೆನಪುಗಳನ್ನು ಮೆಲುಕು ಹಾಕುವ ಪ್ರಯತ್ನವನ್ನು ಮಾಡಿದರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ.
ಇವತ್ತು ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸರ್ಕಾರಿ ಪ್ರೌಢಶಾಲೆ ರಾಮದುರ್ಗಿಲ್ಲಿ 2004-5ನೇ ಇಸ್ವಿಯಲ್ಲಿ 10ನೇ ತರಗತಿ ಪಾಸಾದಂಥ ವಿದ್ಯಾರ್ಥಿಗಳು ಈ ಶಾಲೆಯಲ್ಲಿ ಕಲಿತ ನೆನಪಿಗಾಗಿ ಇಲ್ಲಿ ಕಲಿಸಿದಂಥ ಗುರುಗಳ ಸ್ಮರಣೆ ಮಾಡಲಿಕ್ಕೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದಾರೆ. ಅದು ಗುರುವಂದನ ಮತ್ತು ಸ್ನೇಹ ಸಮ್ಮೇಳನ ಅಂಥೇಳಿ. ಬಹುಶಃ ಈ ಶಾಲೆಗೆ ತನ್ನದೇ ಆದಂಥ ಒಂದು ಇತಿಹಾಸ ಇದೆ. ತಮಗೆಲ್ಲ ಗೊತ್ತಿರಬೇಕು, 1996ರಲ್ಲಿ ಪ್ರಾರಂಭವಾದಂಥ ಈ ಶಾಲೆ 2002ರಿಂದ 2012ರವರೆಗೆ ರಾಜ್ಯದಲ್ಲೇ ಒಂದು ದಾಖಲೆಯನ್ನು ನಿರ್ಮಿಸಿದಂಥ ಶಾಲೆ. ಆ ಕಾಲಕ್ಕೆ ಒಂದೇ ಮಾಧ್ಯಮದಲ್ಲಿ, ಅಂದ್ರೆ ಕನ್ನಡ ಮಾಧ್ಯಮದಲ್ಲಿ ಸುಮಾರು 1500 ವಿದ್ಯಾರ್ಥಿಗಳನ್ನು ಹೊಂದಿ A, B, C, D, E ವಿಭಾಗಗಳಲ್ಲಿ ಸೇವೆ ಸಲ್ಲಿಸಿದಂಥ ಒಂದು ರಾಜ್ಯದ ಏಕೈಕ ಶಾಲೆ ಅಂತ ನಾವು ಭಾಳ ಹೆಮ್ಮೆ ಅಂತ ಹೇಳ್ಕೊಳ್ತೇವೆ. ಇಂಥ ಒಂದು ಶಾಲೆಯಲ್ಲಿ ನಾವು ಸೇವೆ ಸಲ್ಲಿಸಿ ಇಲ್ಲಿ ಶಿಕ್ಷಕರಾಗಿ ಸುಮಾರು 15-20 ವರ್ಷ ಸೇವೆ ಸಲ್ಲಿಸಿದ್ದು ಬಹುಶಃ ನಮಗೆ ಭಾಳಷ್ಟು ಹೆಮ್ಮೆ ಅನ್ನಿಸ್ತಾ ಇದೆ. ಇಲ್ಲಿ ಕಲಿತಂಥ ಅನೇಕ ವಿದ್ಯಾರ್ಥಿಗಳು ಇವತ್ತು ದೊಡ್ಡ ದೊಡ್ಡ ಹುದ್ದೆಯಲ್ಲಿ ಡಾಕ್ಟರ್ ಆಗಿರ್ಬೋದು, ಇಂಜಿನಿಯರ್ ಆಗಿರ್ಬೋದು, ವಿಜ್ಞಾನಿಗಳಾಗಿರ್ಬೋದು, ವಿದೇಶಗಳಲ್ಲಿ ಬೇರೆ ಬೇರೆ ರಾಜ್ಯಗಳಲ್ಲಿ ಅತ್ಯುನ್ನತ ಹುದ್ದೆಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಅಂತಂದರೆ ಬಹುಶಃ ಈ ಶಾಲೆಯಲ್ಲಿ ಕಲಿತಂಥ ಒಂದು ಅವರ ಪಡೆದಂಥ ಶಿಕ್ಷಣ ಅಂತ ಹೇಳಲಿಕ್ಕೆ ನಾನು ಬಯಸ್ತೇನೆ. ಇಲ್ಲಿರುವಂಥ ಎಲ್ಲ ಗುರುಬಳಗ ಆಗಿನ ಕಾಲದಿಂದ ಹಿಡ್ಕೊಂಡು ಈಗಿನವರೆಗೂ ಅತ್ಯಂತ ಸಮರ್ಪಣಾ ಮನೋಭಾವದಿಂದ ಕೆಲಸ ಮಾಡ್ತಕ್ಕಂಥ ಗುರುಬಳಗ ಆಗಿನಿಂದ ಈಗವರೆಗೂ ಇದೆ. ನನ್ನ ಆಶೆ ಇಷ್ಟೇ, ಏನು ಇತಿಹಾಸವನ್ನು ನಿರ್ಮಿಸಿದಂಥ ಈ ಶಾಲೆ ಇನ್ನು ಮುಂದೆ ಕೂಡ ಒಂದು ಒಳ್ಳೆಯ ಇತಿಹಾಸ ನಿರ್ಮಿಸುವಲ್ಲಿ ಈಗಿರ್ತಕ್ಕಂಥ ಶಿಕ್ಷಕರು, ಈಗಿರ್ತಕ್ಕಂಥ ಗುರುಬಳಗ ಕೆಲಸ ಮಾಡಲಿ ಅಂತ ಹೇಳಿ ನಾನು ಆಶಯಿಸ್ತೇನೆ. ಹಾಗೆ ಏನು ಹಿರಿಯ ವಿದ್ಯಾರ್ಥಿಗಳಿದ್ದಾರೆ, ಈ ಶಾಲೆಯ ಬಗ್ಗೆ ಹೆಮ್ಮೆ ಇಟ್ಕೊಂಡಂಥವ್ರು, ಅವರು ಈ ಶಾಲೆಯ ಬಗ್ಗೆ ಯಾವಾಗಲೂ ಹೆಮ್ಮೆ ಇಟ್ಕೊಂಡು ಈ ಶಾಲೆಗೆ ಏನಾದರೂ ತಮ್ಮಿಂದ ಸಹಾಯ ಸಹಕಾರ ಸಿಗ್ತಿದ್ರೆ ಖಂಡಿತ ಅದನ್ನು ಇಲಾಖೆಗೆ ಮಾಡಿಕೊಳ್ಳಿ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಆಶಯ ಮಾಡ್ತೇನೆ.
ಮೊದಲ ಈ 2004 ಮತ್ತು 5ನೇ ಸಾಲಿನ ಆ ವಿದ್ಯಾರ್ಥಿಗಳಿಗೆ ಧನ್ಯವಾದಗಳನ್ನು ತಿಳಿಸಲು ನಾನು ಬಯಸ್ತೇನೆ. ಇವತ್ತಿನ ದಿವಸ ಒಂದು ಗುರುವಂದನಾ ಕಾರ್ಯಕ್ರಮವನ್ನು ಈ ನೇತಾಜಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ಇವತ್ತು ಇಟ್ಟುಕೊಂಡು ಎಲ್ಲ ಒಂದು ಸ್ನೇಹ ಬಳಗ ಅಂದ್ರೆ ಒಂದು 200 ವಿದ್ಯಾರ್ಥಿಗಳನ್ನು ಒಳಗೊಂಡಂತೆ ಅವರೆಲ್ಲ ಆ ವಿದ್ಯಾರ್ಥಿಗಳನ್ನು ಕ್ರೋಢೀಕರಣ ಮಾಡಿಕೊಂಡು ಎಲ್ಲ ಒಂದು ವಿಚಾರಗಳನ್ನು ಹಂಚಿಕೊಂಡು ಇವತ್ತಿನ ದಿವಸ ಉತ್ತಮ ರೀತಿಯಾಗಿ ಈ ಗುರುವಂದನಾ ಕಾರ್ಯಕ್ರಮವನ್ನು ಮಾಡಿ ಎಲ್ಲ ಒಂದು ಅವರಿಗೆ ಕಲಿಸಿದಂಥ ಎಲ್ಲ ಗುರುಗಳಿಗೆ ಒಂದು ಉತ್ತಮ ರೀತಿಯಲ್ಲಿ ಒಂದು ಸತ್ಕಾರ ಸಮಾರಂಭವನ್ನು ಅತಿ ಎಲ್ಲರೂ ಮೆಚ್ಚುವಂತೆ ಇವತ್ತಿನ ದಿವಸ ಮಾಡಿದ್ದಾರೆ. ಅದರಂತೆ ಎಲ್ಲರೂ ಸಹಿತ ಒಗ್ಗಟ್ಟಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಒಂದು ಒಳ್ಳೆಯ ಕಾರ್ಯಕ್ರಮವನ್ನು ಒಂದು ನೇತಾಜಿ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಮೆಚ್ಚುವಂತೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರಿಗೆಲ್ಲರಿಗೂ ಈ ಸಮಯದಲ್ಲಿ ನಾನು ಧನ್ಯವಾದಗಳನ್ನು ತಿಳಿಸ್ತೇನೆ. ಅದರಂತೆ ನಾನು ಸಹಿತ ತಮಗೆಲ್ಲ ಗೊತ್ತಿದ್ದಂತೆ ನನ್ನ ಹೆಸರು ಅಡವ್ಯಪ್ಪ ಯಲ್ಲಪ್ಪ ಉತಾಳೆ, ಚಿತ್ರಕಲಾ ಶಿಕ್ಷಕರಾಗಿ ಇಲ್ಲಿ 14 ವರ್ಷಗಳ ಕಾಲ ನಾನು ಸೇವೆಯನ್ನು ಸಲ್ಲಿಸಿ ಈಗ ಮುಂದೆ ಸಹಾಯಕ ನಿರ್ದೇಶಕರಾಗಿ ಒಂದು ಏನು SSLC ಬೋರ್ಡ್ನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೇನೆ. ಅದು ಇಲ್ಲಿ ನಾನು ಕೆಲಸವನ್ನು ಮಾಡುವಂಥದ್ದು ಅದು ಎಲ್ಲ ಒಂದು ವಿದ್ಯಾರ್ಥಿಗಳ ಒಂದು ಏನು ಆಶೀರ್ವಾದ ಅಂತ ತಿಳಿದುಕೊಂಡು ನಾನು ಕೆಲಸವನ್ನು ನಿರ್ವಹಿಸ್ತಾ ಇದ್ದೇನೆ. ತಮ್ಮ ಒಂದು ಈ JBM ನೆಟ್ವರ್ಕ್ಗೆ ನಾನು ಧನ್ಯವಾದಗಳನ್ನ ಹೇಳಿಸಿ ನಾನು ಒಂದೆರಡು ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್.
ನನ್ನ ಹೆಸರು ಸಿದ್ದು ವಜ್ರಮಟ್ಟಿ ಅಂತ. ನಾನು ಈಗ ಅಡ್ವೊಕೇಟ್ ರಾಮದುರ್ಗ, ಇಲ್ಲಿ ರಾಮದುರ್ಗ ಕೋರ್ಟ್ನಾಗ ಪ್ರಾಕ್ಟೀಸ್ ಮಾಡ್ತೇನೆ. 2004 ಮತ್ತು 2005ನೇ ಇಸ್ವಿಯಲ್ಲಿ ನಾವು ಇಲ್ಲಿದ್ದ SSLC ಪಾಸಾಗಿ ಹೋದ್ವಿ. ಈಗೇನೈತಿ, ಈಗ 20 ವರ್ಷಗಳ ನಂತರ ನಾವೆಲ್ಲ ಸ್ನೇಹಿತರು ಎಲ್ಲರೂ ಸೇರಿ ಇಲ್ಲಿ ಕೂಡಿ ಒಂದು ಗುರುವಂದನ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಅದು ಇವತ್ತು ಪೂರಾ ಯಶಸ್ವಿಯಾಗಿದೆ. ಅದಕ್ಕೆ ನನಗೆ 20 ವರ್ಷಗಳ ನಂತರ ಎಲ್ಲ ಸ್ನೇಹಿತರನ್ನು ಭೇಟಿಯಾಗಿದ್ದು ತುಂಬ ಖುಷಿಯನ್ನು ಕೊಟ್ಟಿದೆ. ಮತ್ತು ಈಗ ನಾವು ಬೇರೆ ಬೇರೆ ಕಡೆ ಇದ್ದೀವಿ. ಈ ಗುರುವಂದನ ಕಾರ್ಯಕ್ರಮದಿಂದ ಎಲ್ಲ ಸ್ನೇಹಿತರು ಇವತ್ತು 20 ವರ್ಷಗಳ ನಂತರ ಸೇರಿದ್ದು ತುಂಬ ಅಂದರೆ ತುಂಬ ಸಂತೋಷವಾಗಿದೆ. ಇಷ್ಟೇ ನನ್ನ.
ಇವತ್ತಿನ ದಿನ ನನ್ಗೆ ತುಂಬ ಖುಷಿ ಆದ ದಿನ. ಯಾಕಂದ್ರೆ ನಂಗೆ ಅಷ್ಟು ದುಃಖನೂ ಆತತಿ ಸಾಯಂಕಾಲ ಆದಂಗೆ ಆದಂಗೆ. ಯಾಕಂದ್ರೆ ವಾಪಸ್ ಮನೆಗೆ ಹೋಗ್ಬೇಕಲ್ಪ, ಫ್ರೆಂಡ್ಸ್ನೆಲ್ಲ ಬಿಟ್ಟು, ಶಿಕ್ಷಕರನ್ನೆಲ್ಲ ಬಿಟ್ಟು. ಈ ಮೆಮ್ರಿಗೋಸ್ಕರ ನಾವು ಪ್ರತಿದಿನ ಪ್ರತಿ ಕ್ಷಣ ಕಾಯಕತ್ತಿದ್ವಿ. ಎಲ್ಲರನ್ನೂ ನೋಡಿ ತುಂಬ ಖುಷಿ ಆಯಿತು. ಈಗ ಊಟನೇ ಬ್ಯಾಡ ಅನ್ಸತೈತೆ, ಅಷ್ಟು ಖುಷಿ ಆತೈತೆ ನಮಗೆ. ಯಾಕಂದ್ರೆ ಈ ಸ್ಕೂಲ್ದೊಳಗೆ ಕಲ್ತಿದ್ದಕ್ಕೆ ನಮ್ಗೆ ಉನ್ನತ ಸ್ಥಾನದೊಳಗೆ ಅದೀವಿ ನಾವು ಇವತ್ತಿನ ದಿವಸ. ಒಂದು ಸಮಾಜದೊಳಗೆ ಎಲ್ಲ ವ್ಯಕ್ತಿನ ಗುರುತಿಸ್ಬೇಕಾದ್ರೆ ಮೊದಲನೇದಾಗಿ ತಂದೆ ತಾಯಿ ಶಿಕ್ಷಕರನ್ನ ನಾವು ಗೌರವ ಕೊಡ್ಬೇಕು. ನಾವು ಗೌರವ ಕೊಡಲಿಲ್ಲ ಅಂದ್ರೆ ಯಾವತ್ತೂ ಉನ್ನತ ಸ್ಥಾನದಾಗ ಸಮಾಜದಾಗ ನಮಗೆ ಯಾವ ವ್ಯಕ್ತಿನೂ ಗುರುತಿಸಂಗಿಲ್ಲ. ಅವ್ರನ್ನ ನಾವು ಎಷ್ಟು ಚೆನ್ನಾಗಿ ನಾವು ಗೌರವದಿಂದ ನೋಡ್ಕೋತೀವಿ ಅಷ್ಟು ನಾವು ಮೇಗೆ ಬೆಳೀತಾ ಹೋಗ್ತೀವಿ. ಅದನ್ನು ನಾವು ನಮ್ಮ ಮಕ್ಳಿಗೂ ಕಲಿಸ್ಕೊಳ್ತಾ ಗೌರವ, ಇನ್ನೊಬ್ರಿಗೆ ಗೌರವ ಕೊಡೋದು, ಗೌರವ ಹೀಗೆಲ್ಲ ನಾವು ಕಲಿಸ್ಕೊಟ್ಕೋತ ಹೋದ್ರೆ ಉನ್ನತ ಸ್ಥಾನದಾಗ ನಮ್ಮ ಮಕ್ಕಳು ಬೆಳೀತಾರಂತ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ನಾನು ಇವತ್ತಿನ ದಿವಸ. ಹೀಗಾಗಿ ಎಲ್ಲ ನಮ್ಮ ಫ್ರೆಂಡ್ಸನ್ನ ನೋಡಿ ನನಗೆ ತುಂಬ ತುಂಬ ಖುಷಿ ಆಯಿತು. ತುಂಬ ಧನ್ಯವಾದಗಳು ಈ ಕಾರ್ಯಕ್ರಮಕ್ಕೆ ಎಲ್ಲ ಯಾರ್ಯಾರು ಸ್ನೇಹಿತರು, ಗೆಳತಿಯರು ಎಲ್ಲರೂ ಶ್ರಮ ಪಟ್ಟಿದ್ದಕ್ಕೆ ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಯಾಕಂದ್ರೆ ಈ ಕಾರ್ಯಕ್ರಮ ಮಾಡೋದು ಅಷ್ಟು ಸುಲಭವಲ್ಲ. ಎಲ್ಲರೂ ಯಾರ್ಯಾರು ಎಲ್ಲೆಲ್ಲಿ ಇರ್ತಾರೆ ಯಾರಿಗೂ ಗೊತ್ತಿರಂಗಿಲ್ಲ. ಯಾಕಂದ್ರೆ ಯಾರು ನಮಗೆ ಗೊತ್ತಾನೂ ಆಗಂಗಿಲ್ಲ. ಮುಂದೆ ಅಷ್ಟಾದ್ರು ಇವರ ನಮ್ಮ ಫ್ರೆಂಡ್ಸಪ್ಪ, ನಮ್ಮ ಜೋಡಿ ಅದಾರು, ಕಲ್ತಾರು ಅನ್ನೋ ನಮಗೆ ಗೊತ್ತಾಗಂಗಿಲ್ಲ. ಅಂಥವ್ರನ್ನೆಲ್ಲ ಕೂಡಿಸಿ ಈ ಸಮಾರಂಭ ಮಾಡಿದ್ದಕ್ಕೆ ಅವ್ರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. Thank you.
Chandra Bose ಸರ್ಕಾರಿ ಪ್ರೌಢಶಾಲೆ ರಾಮದುರ್ಗ್ 2004 ಹಾಗೂ 5ನೇ ಸಾಲಿನ 10ನೇ ತರಗತಿಯ ವಿದ್ಯಾರ್ಥಿಗಳಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮದಲ್ಲಿ ನಾವು ಗುರುವಂದನ ಕಾರ್ಯಕ್ರಮವನ್ನು ನಡೆಸುತ್ತಿದ್ದೇವೆ. ಈ ಸಂದರ್ಭದಲ್ಲಿ ನಾವು ಹೇಳುವುದನ್ನೇ, ಗುರು ಅಂದರೆ ಒಂದು ಉನ್ನತ ಸ್ಥಾನ. ಆ ಸ್ಥಾನವನ್ನು ಈ ಜಗತ್ತಿನಲ್ಲಿ ಯಾರಿಗೂ ಊಹಿಸಿಕೊಳ್ಳ ಆಗಲಾರದಂಥ ಒಂದು ಗುರುವಿನ ಸ್ಥಾನ ಅಂದರೆ ಒಂದು ಉನ್ನತ ಸ್ಥಾನ. ನಮ್ಮ ಹಿಂದಿ ಶಿಕ್ಷಕರಾದ ಪಾಡ್ಮುಖಿ ಸರು ನಮಗೆ ಪಾಠವನ್ನು ಮಾಡುತ್ತಿರುವಾಗ ಕ್ವಶನನ್ನು ಆನ್ಸರ್ ಕ್ವಶನ್ ತೆಗೆಸಿಕೊಡುತ್ತಾ ನಮಗೆ ಉತ್ತರವನ್ನು ಹೇಳಲು ಇಷ್ಟಪಡಿಸ್ತಿದ್ದರು. ಮತ್ತು ಅದೇ ಥರನಾಗಿ ಗಣಿತ ಶಿಕ್ಷಕರಾದ GM Hullur sir ಅವರು ಗಣಿತನ್ನು ಸುಂದರವಾಗಿ ಪಾಠ ಮಾಡುತ್ತದೆ. ಅದೇ ಥರ ಎಲ್ಲ ಗುರುಮಾತೆಯರು ಹಾಗೂ ಶಿಕ್ಷಕರು ನಮಗೆ ಸುಂದರವಾದ ಪಾಠವನ್ನು ಹೇಳಿಕೊಡುತ್ತಿದ್ದರು. ಅದೇ ಥರನಾಗಿ ಡ್ರಾಯಿಂಗ್ ಸರ್ ಅವತಾಳಿ ಗುರುಗಳಾದ ಡ್ರಾಯಿಂಗ್ ಶಿಕ್ಷಕರು ಮತ್ತು ಕಂಪ್ಯೂಟರ್ ಶಿಕ್ಷಕರಾದ ದೇಸಾಯಿ ಸರು ಕಂಪ್ಯೂಟ್ರನ್ನು ಚೆನ್ನಾಗಿ ನಮಗೆ ತಿಳಿಸಿಕೊಟ್ಟಿದ್ದಾರೆ. ಈ ಎರಡು ಮಾತುಗಳನ್ನು ನಾನು ಹೇಳಿ ಗುರುವಂದನ ಕಾರ್ಯಕ್ರಮದಲ್ಲಿ ಭಾಗವಹಿಸಿಕೊಟ್ಟಿದ್ದಕ್ಕೆ ತುಂಬು ಹೃದಯದ ಧನ್ಯವಾದಗಳು.
ವಂದನ ಮಾಡಿದ್ದಕ್ಕೆ ತುಂಬ ಸಂತೋಷವಾಯಿತು. ಎಲ್ಲ ಸರ್ಗಳು ಬಂದಿದ್ದರು, ಎಲ್ಲ ಫ್ರೆಂಡ್ಸು ಗೆಳತಿಯರು ಎಲ್ಲರೂ ಭೇಟಿ ಆದರು. ಈ ಒಂದು ಕಾರ್ಯಕ್ರಮ ಮಾಡಿದ್ದಕ್ಕೆ ತುಂಬ ಸಂತೋಷ ಆಗ್ತೈತೆ. ಎಲ್ಲರೂ ಭೇಟಿ ಆದರು ಎಲ್ಲ.
ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ನಾನು SSLC 2005ರಿಂದ 6ರವರೆಗೆ.
6.
ಆಮೇಲೆ ಅಲ್ಲಿಂದ ನಾನು ಹೋಗಿದ್ದು 10-15 ವರ್ಷದಿಂದ ಕರ್ನಾಟಕ ಇದೆ, 20 ವರ್ಷ ಆಯಿತು.
20 ವರ್ಷ ಆತವ.
ಈಗ ನಾನು ಸಮಯ ಬರ್ತಾ ಇರೋದ್ರಿಂದ ನಮ್ಮ ಸಂಜು ಅವ್ರು ಫೋನ್ ಮಾಡಿ, ಅವ್ನು ಫೋನ್ ಮಾಡಿ ಬಾಪ ಇಲ್ಲಿ ಹಿಂಗೈತಿ ಹಿಂಗೈತೆ ಅಂತ ಹೇಳಿದ್ರಲ್ಲ, ಸ್ವಲ್ಪ ತಂಗಿ ಗುರು ಹಿರಿಯರು ಆಯಿತು, ಎಲ್ಲ ಫ್ರೆಂಡ್ಸ್ ಆಯಿತು, ಎಲ್ಲರಿಂದ ಸ್ವಲ್ಪ ಒಳ್ಳೆ ಒಳ್ಳೆಯ ಕಾರ್ಯಕ್ರಮ ಇದು ಆಗ್ತಾಯಿದೆ. ಇದರಿಂದ ನಮಗೆಲ್ಲ ಫ್ರೆಂಡ್ಸ್ ಆಯಿತು. ಅವಾಗಿಂದ 2005ರಿಂದ 6ರವರೆಗೆ ಬರುವ ಫ್ರೆಂಡ್ಸ್ ಎಲ್ಲರೂ ಕೂಡಿ ಈಗ ಮಾಡ್ತಾಯಿರೋದು ಇದು ಒಳ್ಳೆಯ ಕಾರ್ಯಕ್ರಮ.
ಈಗ 20 ವರ್ಷದಿಂದ ಎಲ್ಲರೂ ಕೂಡಿವಿ. ಹಾಂ,
ಇದರಿಂದ ನಾವೆಲ್ಲ ಹ್ಯಾಪಿನೆಸ್ ಇದೆ, ಸಂತೋಷ ಇದೆ. ಆಮೇಲೆ ಮತ್ತೆ ನಾವು ಹೋದ್ಮೇಲೆ ಜಾಬ್ನಲ್ಲಿ ಮತ್ತು ಅಲ್ಲೇ ನಾವು ಫಿಕ್ಸ್ ಆಗಿಬಿಡ್ತೇವೆ. ಯಾಕಂದರೆ ಅವಾಗ ನಮ್ಗೆ ಮತ್ತೆ ಕಾಂಟ್ಯಾಕ್ಟ್ ಬರೋಕ್ಕಾಗಲ್ಲ.
ಎಲ್ಲ ಫ್ರೆಂಡ್ಸ್ಗಳು ಅವ್ರವ್ರ ಜಾಬ್.
ಯಾಕಂದರೆ ಮತ್ತೆ ನಾವು ಅದರಿಂದ ಕೆಲಸದಿಂದ ನಾವು ಬಿಜಿ ಆಗಿರೋದ್ರಿಂದ ಈಗ ಎಲ್ಲರೂ ಫ್ರೆಂಡ್ಸ್ ಆಯಿತು, ಆಮೇಲೆ ಎಲ್ಲರೂ ಆಯಿತು, ಈಗ ಒಳ್ಳೆಯದಲ್ಲಿದ್ದೇವೆ. ಇದರಿಂದ ನಾವು ಬಹಳ ಹ್ಯಾಪಿ, ಬಹಳ ಒಳ್ಳೆಯ ಕಾರ್ಯಕ್ರಮ. ಅದರಿಂದ ಎಲ್ಲರೂ ಹ್ಯಾಪಿನೆಸ್ಸಲ್ಲಿ ಇದ್ದೀವಿ.
ಇದೇ ಥರ ಎಲ್ಲರೂ ಮಾಡಲಿ ಅಂತ ತಿಳ್ಕೊಂತೀವಿ ಇಷ್ಟ.
ಓಕೆ.
ಹೆಸರು ಹೇಳ್ಬೇಕಾ? ಶೂಟಿಂಗ್ ಮಾಡತ್ತೀರಾ? ನಾನು ರೂಪಾ ಕಲ್ಲೂರ್ ಅಂತ ಹೇಳ್ಬಿಟ್ಟು ಇದೇ ಶಾಲೆಯಲ್ಲಿ ಕಲ್ತಿದ್ದೀನಿ. ಆಫ್ಟರ್ 20 ಇಯರ್ಸ್ ಆದಮೇಲೆ ಎಲ್ಲರನ್ನೂ ಭೇಟಿ ಮಾಡಿದ್ದಕ್ಕೆ ತುಂಬ ಖುಷಿ ಆಯಿತು. ಇಲ್ಲಿ ಬಂದಿರೋ ಎಲ್ಲ ನನ್ನ ಸ್ನೇಹಿತರಿಗೆಲ್ಲರಿಗೂ ತುಂಬ thanks ಹೇಳಕ್ಕೆ ಇಷ್ಟಪಡ್ತೀನಿ. ಈ ಕಾರ್ಯಕ್ರಮನ ಎಲ್ಲನೂ ಇಷ್ಟು ಚೆನ್ನಾಗಿ ನಡೆಸ್ಕೊಟ್ಟ ಈ ಕಾರ್ಯಕ್ರಮಕ್ಕೆ ತುಂಬಾ ಎಫರ್ಟ್ ಹಾಕಿದ್ದಾರೆ ನನ್ನ ಫ್ರೆಂಡ್ಸ್ ಎಲ್ಲನೂ. ಒಂದು ಆಲ್ಮೋಸ್ಟ್ 6 ಮಂತ್ಸಿಂದ ಎಫರ್ಟ್ ಹಾಕಿ ಎಲ್ಲರನ್ನೂ ಒಟ್ಟುಗೂಡಿಸಿ, ಎಲ್ಲೆಲ್ಲೋ ಇದ್ದರು ಅವ್ರದ್ದೆಲ್ಲರದು ಕಾಂಟ್ಯಾಕ್ಟ್ಸ್ ಎಲ್ಲ ತೊಗೊಂಡು, ಸೊ ನಮ್ಮನ್ನೆಲ್ಲ ಸೇರ್ಸೋಕೆ ಇಲ್ಲೆಲ್ಲ ತುಂಬಾ ಎಫರ್ಟ್ ಹಾಕಿದ್ದಾರೆ. ಫಸ್ಟ್ ಆಫ್ ಆಲ್ ಅವ್ರಿಗೆ thanks ಹೇಳ್ತೀನಿ. ಆಮೇಲೆ ಇಲ್ಲೆಲ್ಲ ಇಷ್ಟೊಂದು ಚೆನ್ನಾಗಿ ಎಲ್ಲ ಬಂದು ನಡೆಸ್ಕೊಟ್ಟಿದ್ದಕ್ಕೆ ಎಲ್ಲರಿಗೂ ನನ್ನ ಕಡೆಯಿಂದ ಮತ್ತೊಮ್ಮೆ thank you, thank you.
4 ಹಾಗೂ 2005ನೇ ಬ್ಯಾಚ್ನವ್ರು ನಾವು. ನಮ್ಮದು SLC ಇದ್ದ 3 ಬ್ಯಾಚ್ ಇತ್ತು. ನನಗೂ ಅಷ್ಟೇ ತುಂಬ ಕ್ಯೂರಿಯಾಸಿಟಿ ಇತ್ತು. 3 ಬ್ಯಾಚ್ ಅವರು ಸೇರಿಬಿಟ್ಟು ನಾವು ಯಾವ ಥರ ಕಾರ್ಯಕ್ರಮ ಕೊಡ್ತೀವಿ, ಕರೆಕ್ಟಾಗಿ ನಡೆಯುತ್ತಾ ಇಲ್ಲೋ ಅಂತಲೇ ನನಗೆ ಫಸ್ಟ್ ಆಫ್ ಆಲ್ ಸ್ವಲ್ಪ ಅರ್ಧ ಧೈರ್ಯ ಕಳ್ಕೊಂಡಿದ್ದೆ. ಬಟ್ ಇವಾಗ ಎಲ್ಲರನ್ನೂ ನೋಡಿಬಿಟ್ಟು ತುಂಬ ಖುಷಿ ಆಗ್ಬಿಡ್ತು. ಎಲ್ಲ ಬ್ಯಾಚವರು ಆಗಿರ್ಬೋದು, ಟೀಚರ್ಸ್ ಆಗಿರ್ಬೋದು. ಸೊ ನಾವು 25 ವರ್ಷದ ಮೆಮೊರಿ ಏನಿದೆ ಅಲ್ವಾ, ಅದೆಲ್ಲ ನಮ್ಗೆ ಆಚೆ ಬಂತು. ತುಂಬ ಖುಷಿ ಆಗ್ತಾ ಇದೆ ನನಗೆ ಆ್ಯಕ್ಚುಲಿ ಇದನ್ನು ನೋಡೋಕ್ಕೆ. Thank you.
ಒಳ್ಳೆಯ ಆರೋಗ್ಯವಂತರಾಗಿ ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀರಲ್ಲ, ಇದಕ್ಕೆ ಬಹಳ ಸಂತೋಷ ಆಗಿ ತಮಗೆಲ್ಲರೂ ಮೊದಲು ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಒಂದು, ಈ ಕಾರ್ಯಕ್ರಮ ಇಷ್ಟು ಸುಲಲಿತವಾಗಿ, ಇಷ್ಟು ಸುಂದರವಾಗಿ, ಇಷ್ಟೆಲ್ಲ ಹಸನ್ಮುಖಿಯಿಂದ ಎಲ್ಲರೂ ಲವಲವಿಕೆಯಿಂದ ಪಾಲ್ಗೊಂಡು ಈ ಕಾರ್ಯಕ್ರಮ ನಡೆಸ್ತಾ ಇದ್ದೀರಲ್ಲ, ಇದರ ಹಿಂದೆ ನಿಮಗೆಲ್ಲ ಒಂದು ಮಾರ್ಗದರ್ಶನ ಹಾಗೂ ಎಲ್ಲ ಸಲಹೆ ಸೂಚನೆ ಹಾಗೂ ಇತರೆ ಎಲ್ಲ ಅವಕಾಶಗಳನ್ನು ಕಲ್ಪಿಸಿಕೊಟ್ಟು ನಿಮ್ಮನ್ನು ಒಂದು ಈ ಹಂತಕ್ಕೆ ತಂದು ಇವತ್ತಿನ ದಿವಸ ಇಲ್ಲೇ ನೆರವೇರಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿರ್ತಕ್ಕಂಥ ಆ ಎಲ್ಲ ಮಾರ್ಗದರ್ಶಕರಿಗೂ ಈ ಸಂದರ್ಭದಲ್ಲಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಆಮೇಲೆ ಇನ್ನೊಂದು, ಇವತ್ತಿನ ದಿವಸ ಈ 2-3 ದಿವಸ ಹಿಂದಿನ ದಿವಸ ನಮಗೊಂಥರದ ಭಯ ಇತ್ತು. ಏನು ಭಯ ಇತ್ತು? ಮಳೆ ಬಂದು ನಮ್ಮನ್ನ ಯಾವಾಗ ಏನು ತೋಯಿಸ್ತತಿ, ಏನು ಮಾಡಿಸ್ತತಿ, ಏನು ಊಟ ಮಾಡಿಸ್ತದನೋ ಇಲ್ಲೋ ಅಂಥ ಒಂದು ವಿಚಾರ ಇತ್ತು. ಆದರೆ ಇವತ್ತಿನ ದಿವಸ ನಿಮ್ಮೆಲ್ಲರ ಈ ಒಂದು ಶ್ರದ್ಧಾಭಕ್ತಿಗೆ ಆ ಮಳೆರಾಜ ಮೆಚ್ಚಿ ನೀವು ನೆಮ್ಮದಿಯಿಂದ ಕಾರ್ಯಕ್ರಮ ನೆರವೇರಲಿ, ನಡೆಸಲಿ. ಭಾಳ 20 ವರ್ಷಗಳ ಹಿಂದಿನಿಂದ ನೀವು ನೆನಪಿಸಿಕೊಂಡು ನಮ್ಮನ್ನು ಇಲ್ಲಿ ಕರೆಯಿಸಿ ಈ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿದ್ದೀರಿ. ಅದಕ್ಕೆ ಯಾಕಂದರೆ ಇವತ್ತಿನ ಈ ವ್ಯವಸ್ಥೆ ಅಂದ್ರೆ ವ್ಯಾಟ್ಸಪ್ಪು, ಫೇಸ್ಬುಕ್ಕು ಅಂತ ಇಂತಹ ಒಂದು ವ್ಯವಸ್ಥೆಯಲ್ಲಿ ನಡೆಯುವಂಥ ಕಾಲಮಾನದೊಳಗೆ ನೀವು ಮುಖತಃ ನಮ್ಮನ್ನು ನಿಮ್ಮ ಎದುರಿಗೆ ಕರೆಸಿಕೊಂಡು ನಿಮ್ಮ ಅಂತರಾತ್ಮದಿಂದ ಬಹಳ ಸಂತೋಷದಿಂದ ಆದಷ್ಟು ದಿನಗಳವರೆಗೂ ಈ ಕಾರ್ಯಕ್ರಮ ನಡೆಸಬೇಕು ಅಂತೇಳಿ ಸತತ ಪ್ರಯತ್ನ ಮಾಡಿದಿರಿ. ಆ ಎಲ್ಲ ಪ್ರಯತ್ನಕ್ಕೆ ಇವತ್ತು ಮಳೆರಾಯ ಕಾಪಾಡಿ ನಿಮಗೆ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಲಿಕ್ಕೆ ಸಹಾಯ ಮಾಡಿದ್ದಾನೆ. ಅವನಿಗೂ ನಾವು ಚಿರಋಣಿಯಾಗಿ ಅಥವಾ ನಮನಗಳನ್ನು ಸಲ್ಲಿಸುತ್ತಾ, ಇವತ್ತಿನ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಈ ಸಂಸ್ಥೆಯ ಪ್ರಭಾರಿ ಪ್ರಾಚಾರ್ಯರಾಗಿರ್ತಕ್ಕಂಥ ಅಧ್ಯಕ್ಷ ಸ್ಥಾನ ವಹಿಸ್ತಕ್ಕಂಥ PD Kalawad sir ಅವರೇ, ಹಾಗೂ ಈ ಶಾಲೆಯಲ್ಲಿ ಮುಖ್ಯೋಪಾಧ್ಯಾಯನಿರಾಗಿ ಈ ಸದ್ಯ ಉಡುಪಿ ಜಿಲ್ಲೆಯ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಾಗಿ ಕಾರ್ಯ ಸಲ್ಲಿಸಿರುವಂಥ ಶ್ರೀಮತಿ ಯಲ್ಲಮ್ಮ ಮೇಡಮ್ ಅವರವರೇ, ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಅವ್ರ ಮನೆಯವರಾಗಿರ್ತಕ್ಕಂಥ ಮರಿಸ್ವಾಮಿ ಸರ್ ಅವರೇ, ಹಾಗೂ ಇಲ್ಲಿ ನಮ್ಮ ಜೊತೆಗೆ ಕೆಲಸ ಮಾಡಿರ್ತಕ್ಕಂಥ ಬಹಳಷ್ಟು ಜನ ಶಿಕ್ಷಕರು, ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರಾಗಿ ಸೇವೆ ಸಲ್ಲಿಸತಕ್ಕಂಥ ಶ್ರೀಯುತ GM Hullur sir ಅವರೇ, RB ಹಿರೇನಿಂಗಪ್ಪನವರವರೇ, ಹಾಗೂ RB Jamkane madam ಅವರೇ, ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ನಮ್ಮ ಹಿರಿಯರಾಗಿರ್ತಕ್ಕಂಥ RG Kulkarni ಅವರೇ, ವಾಲ್ಮೀಕಿ ಸರ್ ಅವರೇ, ಹಾಗೂ ವಾಲಿ ಮೇಡಮ್ ಅವರೇ, ಹಾಗೂ ಡೋಣಿ ಸರ್ ಅವರೇ, ಹಾಗೂ ನಮ್ಮ ಜೊತೆಗೇನೆ ನಮ್ಮ ಸಹಪಾಠಿಯಾಗಿ ನಮ್ಮ ಈ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿರ್ತಕ್ಕಂಥ ಮುದುಕವಿ ಹೈಸ್ಕೂಲಿನ ಮುಖ್ಯೋಪಾಧ್ಯಾಯರಾದಂಥ ಶ್ರೀಯುತ ಜಲಗೇರಿ ಸರ್ ಅವರೇ, ಹಾಗೂ ಇಲ್ಲಿ ಮತ್ತೆ ಬಂದಿರತಕ್ಕಂಥ ದೇಸಾಯಿ ಸರ್ ಅವರೇ, MR Hiremath sir ಅವರೇ, ಹಾಗೂ ಇಲ್ಲಿ ಆಗಮಿಸಿರ್ತಕ್ಕಂಥ ಅವರಿವರನ್ನದೇ ಆಗಮಿಸಿದ ಎಲ್ಲರಿಗೂ ನನ್ನ ಅಭಿನಂದನೆಗಳನ್ನು ಸಲ್ಲಿಸಿ, ಈ ಕಾರ್ಯಕ್ರಮಕ್ಕೆ ತಾವೆಲ್ಲರೂ ಬಹಳಷ್ಟು ಯೋಗ್ಯ ಸಮಯಕ್ಕೆ, ಸರಿಯಾದ ಸಮಯಕ್ಕೆ, ಹುಡುಗರ ಪರಿಶ್ರಮಕ್ಕೆ ತಕ್ಕಂತೆ ಆಗಮಿಸಿ ಒಳ್ಳೆಯ ಕಳೆಯನ್ನು ತಂದುಕೊಟ್ಟಿದ್ದಕ್ಕೆ ಆಗಮಿಸಿದಂಥ ಎಲ್ಲ ಗಣ್ಯಮಾನ್ಯರಿಗೂ ನನ್ನ ವೈಯಕ್ತಿಕವಾಗಿ ಅಭಿನಂದನೆಗಳು ಸಲ್ಲಿಸಿ, ಇಲ್ಲಿ ಒಂದೆರಡು ಮಾತುಗಳನ್ನು ಹೇಳಬೇಕು ಅನ್ನಿಸ್ತದೆ. ಈಗಾಗಲೇ ನಮ್ಮ ಹುಲ್ಲೂರು ಸರ್ ಹೇಳಿದರು, ಇದು ನೇತಾಜಿ ಶಾಲೆ ಅಂತಂದ್ರೆ ದೊಡ್ಡದೊಂದು ಆಲದ ಮರ ಅಂತೇಳಿ. ಎಲ್ಲೆಲ್ಲಿ ಬೀಳಲೆಲ್ಲ ಬಿಟ್ಟದೆ, ಎಲ್ಲೆಲ್ಲಿ ಟೊಂಗೆಗಳು ಹೋಗಿದಾವೆ, ಏನೇನಾಗಿದ್ದಾವೆ ಅನ್ನೋದಕ್ಕೆ ಇವತ್ತಿರ್ತಕ್ಕಂಥ ತಾವುಗಳೆಲ್ಲರೂ ವಿವಿಧ ಇಲಾಖೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ, ವಿವಿಧ ಹುದ್ದೆಗಳಲ್ಲಿ ಕೆಲಸ ಮಾಡ್ತಾ ಇದ್ದೀರಿ. ಇವೆಲ್ಲದಕ್ಕಿಂತಲೂ ಮುಖ್ಯವಾಗಿ ಹೌಸ್ ವೈಫ್, ಮನೆಯ ಗೃಹಿಣಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿಲ್ಲ, ಅವ್ರದೇ ಮೇನು, ಎಲ್ಲದಕ್ಕಿಂತಲೂ ದೊಡ್ಡದಾದ ಸಾಧನೆ. ಯಾಕಂದ್ರೆ 24 ತಾಸು ಡ್ಯೂಟಿ, ಯಾವುದೇ ಸಂಭಾವನೆ ಇಲ್ಲದನೆ. ಮತ್ತು ಇನ್ನೊಂದು ಇಲ್ಲಿ ವಿಶೇಷ, ಇಲ್ಲಿ ಡ್ಯಾನ್ಸ್ ಮಾಡಿರ್ತಕ್ಕಂಥ ಎರಡು ಮಕ್ಕಳು ನಮ್ಮ ಶಿಷ್ಯಂದ್ರ ಮಕ್ಕಳು. ಅವರು ಏನವ್ರ ಹೆಸರು? ಇಲ್ಲೆಲ್ಲ ಮನ ತನಿಸಿರ್ತಕ್ಕಂಥವ್ರು ಇದ್ರೂ ಸಹಿತ ಈಗ ಅವ್ರ ಮಕ್ಕಳು ಸಹಿತ ಅಪೂರ್ವ ಬಹಳ ಚೆನ್ನಾಗಿ ಅವರು ತಮ್ಮದೇ ಆಗಿರ್ತಕ್ಕಂಥ ಕಲೆಯನ್ನು ಪ್ರದರ್ಶಿಸಿದರು. ಆ ದೇವಕಿ ಅವರಿಗೆ ನನ್ನ ವೈಯಕ್ತಿಕ ಧನ್ಯವಾದಗಳು. ಯಾಕಂದ್ರೆ ಮಕ್ಕಳನ್ನ ಇಷ್ಟು ಚೆನ್ನಾಗಿ ಬೆಳೆಸಿದ್ದಾರೆ, ಈ ಹಂತದಲ್ಲಿ ಒಳ್ಳೆಯ ಒಂದು ನಾಟ್ಯವನ್ನು ಕಲಿಸಿದ್ದಾರೆ. ಅದು ತಾಳಕ್ಕೆ ತಕ್ಕಂತೆ ತಮ್ಮೆಲ್ಲ ಹಾವಭಾವಗಳನ್ನು ನಮ್ಮೆಲ್ಲರ ಎದುರಿಗೆ ಪ್ರಸ್ತುತಪಡಿಸಿ ನಮಗೆ ಮಧ್ಯದಲ್ಲಿ ಒಳ್ಳೆಯ ಸಂತೋಷವನ್ನು ಉಂಟು ಮಾಡಿದ್ದಾರೆ. ಆ ದೇವಕಿ ಮಕ್ಕಳು ಇನ್ನೂ ಹೆಚ್ಚಿನ ಹೆಚ್ಚಿನ ರೀತಿಯಲ್ಲಿ ಒಳ್ಳೆಯ ಕಲೆಯನ್ನು ಬೆಳೆಸಿಕೊಂಡು ಒಂದು ಸಮಾಜದಲ್ಲಿ ಒಳ್ಳೆಯ ಕಲೆಗಾರರಾಗಿ ಬೆಳೀಲಿ ಅಂತ ಆಶಿಸ್ತೀನಿ. ಅದರ ಜೊತೆಗೆ ಇಲ್ಲಿ ನಮ್ಮನ್ನ ಕರೆಸಿರ್ತಕ್ಕಂಥ ಈ ವಿದ್ಯಾರ್ಥಿಗಳು ಸಾಕಷ್ಟು ಸಲ ನಾವು ಒಬ್ಬರಲ್ಲ ಇಬ್ಬರಲ್ಲ 20-30 ಜನರ ಜೊತೆಗೆ ಕಾಂಟ್ಯಾಕ್ಟ್ ಮಾಡಿಕೊಂಡು ನೇರವಾಗಿ ಬಂದು, ಆಮೇಲೆ ಒಂದ್ಸಲ ಅಲ್ಲ ಎರಡು ಸಲ ನಾಲ್ಕಾರು ಸಲ ಫೋನ್ಗಳನ್ನ ಹಚ್ಚಿಕೊಂಡು, ಅಷ್ಟೇ ಅಲ್ಲದೆ ತಾವು ಎಲ್ಲಿದ್ದೀವೋ ಅಲ್ಲಿಯೇ ಬರ್ತೀವಿ ಅಂತೇಳಿ ನಮಗೆ ಆಶ್ವಾಸನೆ ಕೊಟ್ಟು ಆ ಮುಖಾಂತರವಾಗಿ ಬಂದು ನಮ್ಮನ್ನೆಲ್ಲ ಒಂದುಗೂಡಿಸಿದ್ರು. ಈಗ ಹೆಂಗೆ ತಮಗೆಲ್ಲರಿಗೂ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಸಂತೋಷವಾಗಿದೆಯೋ ನೀವು ಗೆಳೆಯ ಗೆಳತಿಯರಿಗೆ, ಹಂಗೆ ನಮ್ಮೆಲ್ಲ ಗುರು ಬಳಗವನ್ನು ಮತ್ತೊಮ್ಮೆ ನೀವು ದರ್ಶನ ಮಾಡಿದ್ದೀವಿ. ನಮ್ಗೆ ಹಿಂಗೆ ಕೂಡಿಸ್ಲಿಕ್ಕೆ ನಮಗೆ ಆಗ್ತಿರ್ಲಿಲ್ಲ, ಅದು ನಿಮ್ಮಿಂದಲೇ ಆಯ್ತು. ಅದು ಎಲ್ಲ ನಮ್ಮ ಹಳೆಯ ಗೆಳೆಯರ ಬಳಗ, ಅರ್ಥಾತ್ ನಮ್ಮೆಲ್ಲ ಗುರು ಬಳಗ, ಎಲ್ಲ ಮೊದಲಿಂದಲೂ ಇಲ್ಲಿ ಸೇವೆ ಮಾಡಿಸಿರ್ತಕ್ಕಂಥ ಪ್ರತಿಯೊಬ್ಬರನ್ನ ದರ್ಶನ ಮಾಡಿಸಿದ್ರಲ್ಲ, ಅದಕ್ಕೆ ನಿಮ್ಗೆಲ್ಲರಿಗೂ ಮತ್ತೊಮ್ಮೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಯಾಕಂದ್ರೆ ನಾನು ಹಿಂಗೆ ಕೂಡಿಸಿ ಇವ್ರನ್ನೆಲ್ಲರನ್ನೂ ಭೇಟಿ ಆಗ್ತೇನೆ ಅಂದ್ರೆ ಸಾಧ್ಯ ಇಲ್ಲ, ನೀವು ಮಾಡಿರಂತನೇ ಆಗೈತೆ ಅದು. ಅದಕ್ಕೆ ನಿಮ್ಗೆ ಮಾರ್ಗದರ್ಶನ ಮಾಡಿರ್ತಕ್ಕಂಥ ಶಿಕ್ಷಕರಿರ್ಬೋದು, ಶಿಕ್ಷಕಿಯರಿರ್ಬೋದು, ಅವರಿಗೂ ನಾವು ಅಭಿನಂದನೆಗಳು ಸಲ್ಲಿಸಿ, ಇದೊಂದು ಅಪೂರ್ವವಾದ ಕಾರ್ಯಕ್ರಮ. ಯಾಕಂತಂದ್ರೆ ಹೀಗೆ ಎಲ್ಲೆಲ್ಲೋ ಒಬ್ರು ಹೇಳಿದ್ರು, ಕೊಯಮತ್ತೂರಿಂದ ಬಂದಿವ್ರಿ ನಾವು, ಈಗ ಬಿಜಾಪುರದಿಂದ ಬಂದಿವ್ರಿ, ಬೆಳಗಾವದಿಂದ ಬಂದೀವ್ರಿ ಅಂತ ಹೇಳ್ತಾ ಇದ್ದಾರೆ. ಇದು ನಮ್ಮಿಂದ ಆಗ್ತಕ್ಕಂಥದ್ದಲ್ಲ. ನೀವೆಲ್ಲರೂ ಏನು ಶ್ರಮಪಟ್ಟು ನಿಮ್ಮ ಒಳ್ಳೆಯ ಮಾರ್ಗದರ್ಶನ ಶಿಕ್ಷಕರನ್ನು ಪಡೆದುಕೊಂಡು ಮಾಡುವ ವ್ಯವಸ್ಥೆಯನ್ನು ಅಳವಡಿಸಿಕೊಂಡು ಈ ಕಾರ್ಯವನ್ನು ಯಶಸ್ವಿಗೊಳಿಸಿದ್ದೀರಿ. ನೀವು ಮುಂದಿನ ಜೀವನದಲ್ಲಿ ಯಾಕಂತಂದ್ರೆ ಏನೇ ಸಾಧನೆ ಮಾಡಲಿ, ಏನೇ ಸಂಪಾದನೆ ಮಾಡಲಿ, ಅದರ ಮನಸ್ಸಿಗೆ ಏನಿರಬೇಕಪ್ಪ ಅಂತಂದ್ರೆ ಸದಾ ನೆಮ್ಮದಿ ಮತ್ತು ಸಂತೋಷ ಇರಬೇಕು. ನೀವೇನೇ ಸಾಧನೆ ಮಾಡ್ರಿ, ಏನೇ ಸಂಪಾದನೆ ಮಾಡ್ರಿ, ನೆಮ್ಮದಿ ಮತ್ತು ಸಂತೋಷವನ್ನ ನಿಮ್ಮ ಜೀವನದಲ್ಲಿ ಆ ಭಗವಂತ ಕರುಣಿಸಲಿ. ನಿಮ್ಮ ತಂದೆ ತಾಯಿಗಳನ್ನ ನೀವು ಒಳ್ಳೆಯ ರೀತಿಯಿಂದ ಕಾಪಾಡ್ರಿ, ರಕ್ಷಣೆ ಮಾಡ್ರಿ. ಅವರ ಆಶೀರ್ವಾದ ಮುಖ್ಯ ಇರ್ತದೆ. ಗುರುವಿನ ಪೂರ್ವದಲ್ಲಿ ನಿಮಗೆ ಬೇಕಾಗಿರ್ತಕ್ಕಂಥದ್ದು ತಾಯಿ ಮತ್ತು ತಂದೆ. ಯಾಕಂದ್ರೆ ಅವರು ಪಾಲನೆ ಮಾಡಿ ಪೋಷಣೆ ಮಾಡಿ ನಿಮ್ ದೊಡ್ಡವ್ರನ್ನ ಮಾಡಿ ನಮ್ಮ ಕೈಯಾಗ ತಂದು ಕೊಟ್ಟು ನಾವು ನಿಮ್ಗೆ ಏನಾದ್ರು ನಾಲ್ಕು ಅಕ್ಷರಗಳು ಕಲಿಸಿರ್ಬೋದು. ಅದರ ಮೊದಲು ಸ್ಮರಿಸಿಕೊಳ್ಬೇಕಾಗಿರ್ತಕ್ಕಂಥದ್ದು ಯಾರನ್ನು ಅಂತಂದ್ರೆ ತಾಯಿ ಮತ್ತು ತಂದೆ. ಅದನ್ನು ನೀವೆಲ್ಲರೂ ಮಾಡ್ತೀರಿ ಅಂತೇಳಿ ನನಗೆ ಅನಿಸ್ತದೆ. ಈ ಎಲ್ಲ ನಿಮ್ಮ ವ್ಯವಸ್ಥೆನ ನೋಡಿದರೆ, ನಮ್ಮನ್ನು ಹೆಂಗೆ ಕೂಡಿಸಿರೋ ಈ ಎಲ್ಲ ಕೂಡಿಸಿ ಕಾರ್ಯಕ್ರಮ ನಡೆಸಿಕೊಟ್ಟಿದ್ದರ ಹಿಂದಿನ ಉದ್ದೇಶ ಏನಿದೆಯಪ್ಪ ಅಂದ್ರೆ ನೀವು ತಂದೆ ತಾಯಿಗಳನ್ನ ಚೆನ್ನಾಗಿ ರಕ್ಷಣೆ ಮಾಡ್ತಾ ಇದ್ದೀರಿ ಅಂತೇಳಿ ನನಗೆ ಅನಿಸ್ತದೆ. ಮಾಡ್ರಿ. ಆ ಪುಣ್ಯ ನಿಮಗೆ ಹೋಗಿ ಯಾವುದೇ ದೇವಸ್ಥಾನಕ್ಕೆ ಹೋಗಿ ಎಲ್ಲೇ ಮೂರ್ತಿಗೆ ಹೋಗಿ ನಮಸ್ಕಾರ ಮಾಡಿದ್ರೂ ಸಿಗ್ಲಿಕ್ಕಿಲ್ಲ. ನೀವು ಯಾರ ಸ್ಮರಣೆ ಮಾಡಿ ಯಾರು ಸೇವೆ ಮಾಡಿದ್ರೆ ಸಿಗ್ತದೆ ಅಂದ್ರೆ ಅದು ತಂದೆ ಮತ್ತು ತಾಯಿ. ಇವರನ್ನ ನೀವು ಸ್ಮರಣೆ ಮಾಡಿ ಅಥವಾ ಅವರು ಇರುವವರೆಗೆ ನೀವು ಅವರನ್ನ ಕಾಪಾಡಿಕೊಂಡು ನಿಮ್ಮ ಏನು ಸಾಧ್ಯ ಇದೆಯೋ ಅವ್ರಿಗೆ ಏನು ಆಸೆ ಇರ್ತದೋ ಅದನ್ನು ಈಡೇರಿಸಿಕೊಂಡು ನೀವು ನಿಮ್ಮ ಜೀವನದಲ್ಲಿ ಮುಂದೆ ಹೋಗಿದ್ದೇ ಆಗಿದ್ರೆ ನಿಮಗೆ ಸದಾ ನೆಮ್ಮದಿನೂ ಇರುತ್ತೆ, ಸಂತೋಷನೂ ಇರುತ್ತೆ. ಇನ್ನೇನು ಭಾಳ ಭಾಳ ಏನು ಗಳಿಸಿದ್ರೂ ಉಪಯೋಗ ಇಲ್ಲ, ಏನು ಸಂಪಾದನೆ ಮಾಡಿದ್ರು ಇಲ್ಲ. ಆದರೆ ಜೀವನದಲ್ಲಿ ಎರಡು ಮುಖ್ಯವಾಗಿರ್ಬೇಕು, ಒಂದು ಸಂತೋಷ, ಇನ್ನೊಂದು ನೆಮ್ಮದಿ.
ಸಂತೋಷ ಮತ್ತು ನೆಮ್ಮದಿಯೊಂದಿಗೆ ನಿಮ್ಮ ತಂದೆ ತಾಯಿಗಳನ್ನ ಕಾಪಾಡಿಕೊಂಡು ಅವರನ್ನ ಒಳ್ಳೆಯ ರೀತಿಯಿಂದ ಸಾಕಿ ಸಲುಹಿಕೊಂಡು, ಹೆಂಗ ನಿಮ್ಮನ್ನು ಚಿಕ್ಕವರಿದ್ದಾಗ ಅವರು ಸಾಕಿ ಸಲುಹಿಕೊಂಡು ಬಂದಿದ್ದಾರೋ ಹಂಗೆ ನೀವು ಅವರನ್ನು ಈಗ ಸಾಕಿ ಸಲುಕೊಳ್ಳುವಂತ ಹೋಗ್ಬೇಕು. ಅದು ನೀವು ವಿದ್ಯಾರ್ಜನೆ ಮಾಡಿದ್ದು, ಇಷ್ಟೆಲ್ಲ ಜಾಣರಾಗಿ ವಿದ್ಯೆಯನ್ನು ಕಲ್ತದ್ದು, ಉದ್ಯೋಗವನ್ನು ಮಾಡ್ತಕ್ಕಂಥದ್ದು, ಏನೇ ಮಾಡಲಿ ನೀವು ಎಂಥದ್ರಲ್ಲೇ ಎಂಥ ಹುದ್ದೆಯಲ್ಲಿ ಇದ್ರೂ ಸಹಿತ ನೀವು ನಿಮ್ಮ ತಂದೆ ತಾಯಿಗಳನ್ನ ಮರೆಯಲಾರದೆ ಅವರನ್ನು ಒಳ್ಳೆಯ ರೀತಿಯಿಂದ ಕಾಪಾಡ್ಕೊಂಡು ಹೋಗ್ರಿ. ಅದೇ ನಿಮಗೆ ಜೀವನದಲ್ಲಿ ಒಳ್ಳೆಯ ಸಾರ್ಥಕ ಜೀವನವಾಗತ್ತೆ ಅಂತ ಹೇಳಿ ತಾವೆಲ್ಲರಿಗೂ ಒಳ್ಳೆಯ ಸಂತೋಷವಾಗಿರ್ರಿ. ಮತ್ತೆ ನಿಮ್ಮ ಮಕ್ಕಳು, ನಿಮ್ಮ ಮರಿಮಕ್ಕಳು ಹಿಡ್ಕೊಂಡು ಎಲ್ಲರೂ ಈ ಒಂದು ಸಂಸ್ಕೃತಿ, ಯಾವ ಸಂಸ್ಕೃತಿ? ಯಾಕಂದ್ರೆ ನಮ್ಮ ಭಾರತ ದೇಶ ಗುರು ಪರಂಪರೆಯ ಸಂಸ್ಕೃತಿ, ಗುರುವಿನೊಂದಿಗೆ ಎಲ್ಲ ಶುಭ ಕಾರ್ಯಗಳನ್ನು ಮಾಡ್ತಕ್ಕಂಥದ್ದು. ಅಂಥ ಒಂದು ಈ ಗುರುವಂದನಾ ಕಾರ್ಯಕ್ರಮವನ್ನ ನೀವು ನಡೆಸಿ ಎಲ್ಲ ಗುರುಗಳನ್ನ ಈ ವೇದಿಕೆಯಲ್ಲಿ ಕರೆಸಿ ಅವರಿಗೆ ನಿಮ್ಮದೇ ಆಗಿರ್ತಕ್ಕಂಥ ಶ್ರದ್ಧಾಪೂರ್ವಕ ಸನ್ಮಾನ ಮಾಡಿದ್ರಲ್ಲ, ಇದು ನಮ್ಮ ಜೀವನದಲ್ಲಿಯೂ ಮರಿಲಾರದಂಥ ಕೆಲಸ. ಯಾಕಂದ್ರೆ ನೀವು ಒಬ್ಬರಲ್ಲ, ಈ ಹಿಂದೆ ಈಗ ನಮ್ಮ ಮೂರ್ನಾಲ್ಕು ಬ್ಯಾಚ್ನವರು ಮಾಡಿದರು, ಅದು ಅವರನ್ನು ನಾವು ಇವತ್ತಿಗೂ ನಾವು ಸ್ಮರಿಸ್ತೀವಿ. ಮತ್ತು ಇನ್ನೊಂದೇನಪ್ಪ ಅಂತಂದ್ರೆ, ತಾವುಗಳೆಲ್ಲರೂ ಹೆಣ್ಮಕ್ಳು ಇರ್ಬೋದು, ಗಂಡ್ಮಕ್ಳು ಇರ್ಬೋದು, ನಾ ಬಹಳ ಸಲ ನೋಡೀನಿ ನಮ್ಮ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಎಲ್ಲೇ ಎಲ್ಲೇ ಭೇಟಿ ಆಗಲಿ, ಒಂದು ರಸ್ತೆಯಲ್ಲಿರಲಿ, ಒಂದು ಬಸ್ ಸ್ಟ್ಯಾಂಡ್ನಲ್ಲಿರಲಿ, ಒಂದು ರೈಲ್ವೆ ಸ್ಟೇಷನ್ದಲ್ಲಿರಲಿ, ಯಾವಲ್ಲೇ ಅವ್ರು ನಮ್ಮನ್ನು ನೋಡಿದ್ರೆ ಅಂದ್ರೆ ಎಂದೂ ಸುಮ್ಮನೆ ಹೋಗೋದಿಲ್ಲ. ಓಡಿ ಬಂದು ಮಾತಾಡಿಸಿ ನೀವು ಏನು ಮಾಡ್ತಾ ಇದ್ದೀರಿ ಸರ್, ಹೇಗಿದ್ದೀರಿ ಅನ್ನುವಂಥ ಯೋಗಕ್ಷೇಮವನ್ನು ವಿಚಾರಿಸ್ತಾರಲ್ಲ, ಅದು ನಮ್ಮ ಭಾರತೀಯ, ಅದು ಈಗ ನೇತಾಜಿ ಸುಭಾಷ್ ಚಂದ್ರ ಪ್ರೌಢಶಾಲೆಯ ಸಂಸ್ಕೃತಿ ಅಂತ ನಾನು ಹೇಳ್ತೀನಿ. ಅಂಥ ಒಂದು ಸಂಸ್ಕೃತಿಯನ್ನ ಕಲಿಸಿರ್ತಕ್ಕಂಥ ಶಾಲೆ ಅಂದ್ರೆ ಇದು ನಮ್ಮ ನೇತಾಜಿ ಪ್ರೌಢಶಾಲೆ. ಇದು ಒಳ್ಳೆಯ ರಸಭರಿತವಾದ ಮಾವಿನ ಹಣ್ಣುಗಳನ್ನ ವರ್ಷಂ ಪ್ರತಿ ಕೊಡ್ತಕ್ಕಂಥ ಗಿಡ ಇದು. ಯಾವುದು? ನೇತಾಜಿ ಸರ್ಕಾರಿ ಪ್ರೌಢಶಾಲೆ ರಾಮದುರ್ಗ್. ಪ್ರತಿ ವರ್ಷವೂ ಒಳ್ಳೊಳ್ಳೆಯ ರಸಪೂರಿತವಾಗಿರ್ತಕ್ಕಂಥ ರುಚಿ ರುಚಿಯಾದ ಹಣ್ಣುಗಳನ್ನ ಕೊಡ್ತಾ ಬಂದಿದೆ, ಇನ್ನು ಮುಂದೂ ಕೊಡ್ತಾ ಇರ್ತದೆ. ಇದರಲ್ಲಿರ್ತಕ್ಕಂಥ ಹಣ್ಣುಗಳನ್ನ ಎಲ್ಲರೂ ಇಚ್ಛೆ ಪಡ್ತಾರೆ ತೆಗೆದುಕೊಳ್ಳಿಕ್ಕೆ, ಸ್ವೀಕಾರ ಮಾಡಲಿಕ್ಕೆ. ಈ ರೀತಿಯಿಂದ ಈ ಸಂಸ್ಥೆ ಇವತ್ತಿನ ಈ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇದೆ. ಈ ಸುತ್ತಮುತ್ತಲಿನ ಪ್ರದೇಶದಲ್ಲಿ ಹೆಸರುವಾಸಿಯಾಗಿದೆ. ಯಾಕಂದ್ರೆ ಇಲ್ಲಿ ಬಂದಿರತಕ್ಕಂಥ ಸುತ್ತಮುತ್ತಲಿನ ಹಳ್ಳಿ ವಿದ್ಯಾರ್ಥಿಗಳು ತಮ್ಮ ಅನಿಸಿಕೆಗಳನ್ನ
ಸೆವೆಂತ್ ಮುಗಿಸಿದ ಕೂಡಲೇ ಏಳ್ತ್ ಅಡ್ಮಿಷನ್ ಬರ್ಬೇಕಾರೆ ಈ ಸ್ಕೂಲಿಗೆ ಎಷ್ಟು ಮಹತ್ವ ಇತ್ತು ಅಂದ್ರೆ, ಆಗಿನ ವೇಳೆಯಲ್ಲಿ ನಾವು ಉಮ್ತಾರದಿಂದ, ನಮ್ದು ಸ್ವಂತ ಊರ ಉಮ್ತಾರ, ಅಲ್ಲಿಂದ ಗದಗ ಬಸ್ಸಿಗೆ ಬಂದು ಇಲ್ಲಿ ನಾವು ಪಾಳಿ ಹಚ್ಚಿದ ನೆನಪೈತೆ ನಮಗೆ ಈ ಸ್ಕೂಲ್ ಅಡ್ಮಿಷನ್ ತೊಗೋಬೇಕಾರ. ಅಂಥ ಶಾಲೆಯಲ್ಲಿ ನಾವು ಕಲ್ತ ಒಂದು ನಮ್ಮ ಜೀವನವನ್ನು ರೂಪಿಸ್ಕೊಂಡಿವಿ ಅಂದ್ರೆ ಅದಕ್ಕೆ ಮುಖ್ಯ ಕಾರಣೀಭೂತರು ಈ ಗುರು ಮಾತೆಯರು ಹಾಗೂ ನನ್ನ ಗುರು ವೃಂದರು ಹಾಗೂ ನನಗೆ ಸಹಕಾರ ನೀಡಿದಂಥ ಎಲ್ಲ ಕ್ಷೇತ್ರಗಳಲ್ಲಿ ಗುರುಗಳು ಯಾವುದೇ ವಿಭಾಗ ಬರಲಿ, ಈಗ ಗಣಿತ ಬಂತು, ವಿಜ್ಞಾನ ಬಂತು, ಎಲ್ಲ ವಿಭಾಗಗಳಲ್ಲಿ ಕೂಡ ಅತಿ ಹೆಚ್ಚಿನ ಪ್ರೋತ್ಸಾಹವನ್ನು ನೀಡಿ ನಾವು ಅವತ್ತಿನ ದಿನ ಗುರಿ ಮುಂದಿರ್ಬೇಕು, ಗುರು ಹಿಂದಿರ್ಬೇಕಂತ ಎಲ್ಲರಿಗೂ ತಿಳಿದ ವಿಷಯ. ಆದ್ರೆ ಅದನ್ನ ನಾವು ಮನದಟ್ಟು ಮಾಡಿಕೊಂಡು ನಾವು ಗುರುಗಳ ಸಹಾಯವಿಲ್ಲದೆ ಯಾರೂ ಮುಂದೆ ಹೋಗಕ್ಕೆ ಸಾಧ್ಯ ಇಲ್ಲ. ಇಂದು ನಾನು ಸರ್ ಹೇಳಿದ್ರು, ನಾನು ಈಗ ಜಸ್ಟ್ ಪೋಸ್ಟ್ ಮಾಸ್ಟರ್ ಆಗಿ ಸವದತ್ತಿ MDಜಲ್ಲಿ ಕೆಲಸ ಮಾಡ್ತಾ ಇದ್ದೇನೆ. ಇದಕ್ಕೆ ಕಾರಣಭೂತರಾದಂಥ ನಮ್ಮ ಗುರುಗಳಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳನ್ನ ಅರ್ಪಿಸ್ಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿಯಾಗಿ ಇಂದಿನ ಯುಗಮಾನದಲ್ಲಿ ಸರ್ಕಾರಿ ಶಾಲೆಗಳಂದ್ರೆ ಒಂದು ಥರ ಬೇರೆ ಥರ ಯೋಚನೆಗಳು ಬರತ್ತಾವೆ. ಎಲ್ಲರೂ ತಮ್ಮ ಮಕ್ಕಳನ್ನ ಕಾನ್ವೆಂಟ್ ಆಯಿತು, ವೆರಿ ವೆರಿ ವೆಲ್ ನಡೆದ CBS school ಆಯಿತು, ಆನಂತರ ಹೈಟೆಕ್ ಇದ್ದಂಥ ಜಾಸ್ತಿ ದುಡ್ಡು ಕೊಟ್ಟ ಲಕ್ಷ 2 ಲಕ್ಷ 3 ಲಕ್ಷ ಗಂಟ್ಲೆ ಕೊಟ್ಟ LKG UKGಯಿಂದ ಸ್ಟಾರ್ಟ್ ಮಾಡುವಂಥ ಸಿಚುವೇಶನ್ನ ಇಂದಿನ ಜೀವಮಾನದಲ್ಲಿ ನಾವು ನೋಡ್ತಾ ಇದ್ದೀವಿ. ಆದ್ರೆ ಶಿಕ್ಷಣದಲ್ಲಿ ಕೆಲವು ಸುಧಾರಣೆಗಳು ಆದ್ರೆ ಈಗ ಮೊದಲ ಹೆಂಗಿತ್ತಂದ್ರೆ ಚಡಿ ಚಮ್ ಚಮ್ ವಿದ್ಯೆ ಘಮ್ ಘಮ್ ಅನ್ನಂತ ನಾನುಡಿ ಇತ್ತ. ಆದ್ರೆ ಈಗಿನ ದಿನಮಾನಗಳಲ್ಲಿ ಶಿಕ್ಷಕರ ಯಾವ ಹುಡುಗರನ್ನು ಟಚ್ ಮಾಡಂಗಿಲ್ಲ, ಸ್ವಲ್ಪ ಅವಾಚ್ಯವಾಗಿ ಒಂದ್ ಸ್ವಲ್ಪ ಮಾತಾಡಂಗಿಲ್ಲ. ಹೆಂಗದಂದ್ರೆ ಶಿಕ್ಷಕರಿಗೆ ಒಂದು ಅಂಕುಶವನ್ನ ಗೌರ್ಮೆಂಟ್ ಹಾಕಿದೆ. ಈಗ ಇಂತಹ ದಿನಮಾನಗಳಲ್ಲಿ ಸರ್ಕಾರಿ ಶಾಲೆಗಳು ಮರೀಚಿಕೆ ಆಗೋದಕ್ಕೆ ಮುಖ್ಯ ಕಾರಣ ಕೂಡ ಇದಾಗಿದೆ. ಇಂದಿನ ಶಿಕ್ಷಣ ಕ್ಷೇತ್ರದಲ್ಲಿ ಸುಧಾರಣೆಗಳಾದ್ರೆ ಈಗ ಹೊಳ್ಳಿ ನಮ್ಮ ನೇತಾಜಿ ಸುಭಾಷ್ ಚಂದ್ರ ಬೋಸ್ ಸರ್ಕಾರಿ ಪ್ರೌಢಶಾಲೆ 2006-7ನೇ ಸಾಲಿನಲ್ಲಿ ಹೆಂಗ ನಾವು ಬಂದಾಗ ಬರೀ ಕೇವಲ 2-3 ಸೆಕ್ಷನ್ಗಳು ಇದ್ವು ಇಲ್ಲಿ 10th. ಆದ ನಂತರ ನಮ್ಮ ತದನಂತರ ಎ ಇಂದ ಅಪ್ ಟು E F ವರೆಗೆ ಎಲ್ಲ ಸೆಕ್ಷನ್ಗಳಾಗಿ ಈಗ ಇಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಇರ್ತವೆ. ಈಗ ನಾನು ಈ ಕಡೆ ಬಂದಿಲ್ಲ, ಬಟ್ ಈಗಿನ ಪರಿಸ್ಥಿತಿ ಹೆಂಗಿದೆ ಅಂತ ನನಗೆ ಗೊತ್ತಿಲ್ಲ. ಆದ್ರೆ ಶಿಕ್ಷಣದಲ್ಲಿ ಸುಧಾರಣೆಗಳಾದ್ರೆ ಎಲ್ಲರೂ ಕೂಡ ಸಹಭಾಗಿಯಾಗಿ ಶಿಕ್ಷಕರ ತಮ್ಮ ಯಾರು ಪ್ರೈವೇಟ್ ಸ್ಕೂಲಲ್ಲಿ ಇದ್ದಂಥ ಶಿಕ್ಷಕರು ಮತ್ತು ಗೌರ್ಮೆಂಟ್ ಸ್ಕೂಲ್ ಇದ್ದಂಥ ಶಿಕ್ಷಕರಿಗೆ ಭಾಳ ವ್ಯತ್ಯಾಸ ಐತಿ. ತಾವು ತಿಳಿದಿರ್ಬೋದು, ಪ್ರೈವೇಟ್ ಸ್ಕೂಲ್ನಲ್ಲಿ ಕೇವಲ ಅವ್ರಿಗೆ ಕಡಿಮೆ ಸಂಬಳ ಕೊಟ್ಟರು ಜಾಸ್ತಿ ದಿವಸ ಹೋಗ್ತಾರ. ಆದರೆ ಗೌರ್ಮೆಂಟ್ ಸ್ಕೂಲ್ಗಳಿರುವಂಥ ಶಿಕ್ಷಕರಿಗೆ ಜಾಸ್ತಿಯಾಗಿ ಏನಂದ್ರೆ ಅಂಕುಶಗಳನ್ನ ಯಾವುದೇ ಈಗ ಶಿಕ್ಷಣ ಹೇಳುವುದಕ್ಕಿಂತ ಮುಂಚೆವಾಗಿ ಅದಕ್ಕಿಂತ ಮುಖ್ಯವಾಗಿ ಬೇರೆ ರೀತಿಯ ಕೆಲಸಗಳನ್ನ ಈಗ ಗೌರ್ಮೆಂಟ್ ಅವ್ರನ್ನ ಯೂಸ್ ಮಾಡ್ಕೊತಾ ಇದೆ. ಆದ್ರಿಂದ ಶಿಕ್ಷಣ ಕ್ಷೇತ್ರದಲ್ಲಿ ಸರ್ಕಾರಿ ಶಾಲೆಗಳು ಹಿಂದುಳಿಯಕ್ಕೆ ಕಾರಣಭೂತ ಅನಿಸ್ಬೋದು. ಆದ್ರೆ ಮೊದಲನೇ ಗತಿ ಈಗ ಅವ್ರಿಗೂ ಕೂಡ ಎಲ್ಲ ರೀತಿಯಾಗಿ ಫ್ರೀ ಆಗಿಬಿಟ್ರೆ ಯಾವುದೇ ಬೇರೆ ಕೆಲಸಗಳನ್ನ ಕಾರ್ಯಗಳನ್ನ ನೀಡದೆ ಕೇವಲ ಶಿಕ್ಷಣಕ್ಕೆ ಅವ್ರನ್ನ ಒತ್ತು ಕೊಟ್ರೆ ಈಗ ಹಳೆಯ Netaji Subhash Chandra Bose ಸರ್ಕಾರಿ ಪ್ರೌಢಶಾಲೆ ಆಗುವುದರಲ್ಲಿ ಮರ್ಜಿಕೆ ಇಲ್ಲ ಅಂತ ಹೇಳಿ ನಾನು ಹೇಳ್ತಾ ಇದ್ದೇನೆ. ಹಾಗೂ ಇವತ್ತಿನ ಈ ಸಂದರ್ಭದಲ್ಲಿ ಏನಂದ್ರೆ ಈ ಗುರುವಂದನಾ ಕಾರ್ಯಕ್ರಮವನ್ನು ನಮ್ಮ ಸಹೋದರರಾದಂಥ ಎಲ್ಲರೂ ಕೂಡಿ ಇಚ್ಛೆಪಟ್ಟು ಹಮ್ಮಿಕೊಂಡು ಈ ಸಭೆಗೆ ಈ ಸಂತೋಷ ಕೂಟದಲ್ಲಿ ನನ್ನನ್ನು ಭಾಗಿಯಾಗಲಿಕ್ಕೆ ಅವಕಾಶ ಮಾಡಿಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ವಂದನೆಗಳನ್ನು ಅರ್ಪಿಸ್ತಾ ನನ್ನ ಅನಿಸಿಕೆಗಳನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್.
ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುಮ. ವೇದಿಕೆ ಮೇಲೆ ಆಶೀರ್ವಾದನ ಎಲ್ಲ ಗುರುವೃಂದಕ್ಕೆ ನಮಸ್ಕರಿಸುತ್ತಾ, ಗುರು ಇರ್ಲಾರ್ದ ಯಾವುದೇ ಹೆಜ್ಜೆನೂ ನಮಗೆ ಮುಂದೆ ಇಡಕ್ಕಾಗೋದಿಲ್ಲ. ಯಾವುದೇ ಒಂದು ಪೂಜೆ ಮಾಡಬೇಕಾದ್ರೂ ಗಣಪತಿಗಿದ್ರೆ ಮುಂಚೆ ಗುರುವಿನ ಪೂಜೆ ಮಾಡ್ತಾರ. ಅದೇ ರೀತಿ ನಮ್ದು ಜೀವನ ಒಳಗೆ ಏನೋ ಒಂದು ಸಮಸ್ಯೆಗಳು ಬಂದ್ರು ಆದ್ರೂ ನಾವು ಗುರು ಕಡೆನೇ ಹೋಗ್ಬೇಕು. ಅದೇ ರೀತಿ ನನಗೆ ಆಗಿದ್ದ ಅನುಭವ ಐತಿ. 2005ರಾಗ ನಮ್ಮ ಬ್ಯಾಚ್ ಮುಗಿದ್ರು, ಒಂದಿಷ್ಟು ಶಿಕ್ಷಕರುಗಳು ನಮ್ಮ ಕೂಡ ಸಾಥ್ ಕೊಟ್ಟರು, ಎಲ್ಲ ಧೈರ್ಯ ಕೊಟ್ಟರು. ಮೇನಾಗಿ ಹುಲ್ಲೂರು ಸರ್. 2019 ಒಂದು ಇಶ್ಯೂ, ಒಂದು ಇನ್ಸಿಡೆಂಟ್ ಆಗಿತ್ತು. ಆ ಇನ್ಸಿಡೆಂಟ್ ಇಡೀ ರಾಮದುರ್ಗ ನನ್ನ ಹಿತೈಷಿಗಳು ಎಲ್ಲರೂ ಬೈದ್ರು ಅದನ್ನ. ಹುಲ್ಲೂರು ಸರ್ ಕರೆದ್ರು, ಏ ರಂಗನಾಥ್ ಬಾರೋ ಇಲ್ಲ ಅಂತಂದ್ರೆ, ಇಟ್ಟೋ ಮಟ್ಟ ಎಲ್ಲಾರ ಕಡೆ ಬೈಸ್ಕೊಂಡು ನೀವೇ ಮತ್ತು ಹುಲ್ಲೂರು ಸರ್ ಕಡೆ ಬೈಸ್ಕೊ ತಪ್ಪಲು ಅಂತಲ್ಲ ಅಂತಂದೆ. ಬನ್ನಿ ರಂಗನಾಥ್, ನಿಮ್ಮ ಪೇಪರ್ನಾಗ ಹೆಸರು ಬಂದೈತಿ, ಭಾಳ ಖುಷಿ ಆತಂತಂದ್ರೆ. ಯಾಕೆ ಸರ್ ಏನಂತ, ಇಲ್ಲ ನೀ ಏನು ಮಾಡಾಕತ್ತಿಲ್ಲ, ಈ ಹೆಜ್ಜೆ ಮುಂದೆ ಇಡ, ನಿನಗೆ ಸಕ್ಸಸ್ ಅನ್ನೋದು ಸಿಗತೈತಿ, ಮರ್ಯಾಕ ಬೇಡ, ನೀ ಮಾಡೋ ಕೆಲಸ ಒಳ್ಳೇದೈತೆ ಅಂತ ಅಂದ್ಕೊಂಡ. ಅವತ್ತು ಎಷ್ಟು ಒಂದು ಇಲ್ಲ ಅಂದ್ರೆ ಒಂದು 50-60 ಮಂದಿ ಬೈದಿದ್ದ ಅದು ಮರ್ತು ಹೋತು. ನನ್ನ ಹಿಂದೆ ನನ್ನ ಗುರು ನಿಂತ್ರಲ್ಲ, ಸಪೋರ್ಟ್ ಸಿಕ್ತು ಅನ್ನೋದಂತ ಅದೊಂದು ಆಟ. ಆಮೇಲೆ ನಮ್ಮ ಜಮಖಾನ್ ಟೀಚರ್ ಅವ ಅವ ಬೆಟ್ಟಕ್ಕಿರ್ತಾರೆ. ನಮ್ಮ ಕಾಲೇಜ್ ಜೂನಿಯರ್ಸ್ಗಳು ಇವ್ರ ಕೈಯಾಗ ಹಿಂಗೆ ಟೀಚರ್ಸ್ ಜೂನಿಯರ್ಸ್ ಅಂತೇಳಿ ಅವಾಗ ಪರಿಚಯ ಮಾಡಿಸ್ಕೊಡ್ತಿರ್ತಾರೆ. ಟೀಚರ್ ಇವ್ರು ನಮ್ಮ ಸೀನಿಯರ್, ಈ ಸೀನಿಯರ್ ಅಂತಿರ್ತಾರೆ. ಜಮಖಾನ್ ಟೀಚರ್, ಏ ನಿಮ್ಮ ಸೀನಿಯರ್ ಅಲ್ವರ, ನಮ್ಮ ಸ್ಟೂಡೆಂಟ್ ಅವನ ಕೈಯಾಗ ಕಲ್ತವ, ನಿನಗೆ ಸೀನಿಯರ್ ಇರ್ಬೋದು, ನಮ್ಮ ಸ್ಟೂಡೆಂಟ್ ಅಂತಾರೆ. ಆಮೇಲೆ ಕಂಟಿಕರ್ ಸರ್ ಅದ ಅವಾಗ ಅವಾಗ ಭಾಳ ಬೆಟ್ಟಕ್ಕಾರ ಎಲ್ಲ ಹಚ್ಕೊಂಡು ಮಾತಾಡ್ತಾರೆ. ಬಾಲ್ಮೀಕಿ ಸರ್ ಆತು, ಹಿರೇನಿಂಗಪ್ಪನವ್ರು ಸರ್ ಆತು, ಕುಲಕರ್ಣಿ ಸರ್ ಆತು, ಅವತಾರ್ ಸರ್ ಅಂತೂ ಭಾಳ ದಿವಸದ ಮೇಲೆ ಭೇಟಾದ್ರೆ. ಆಮೇಲೆ ಎಲ್ಲ ಮೇಡಮ್ ಭಾಳ ದಿವಸ ಆತು ನೋಡಿ. ಆಯ್ತು, ಏನೋ ಆಗಲಿ ಎಲ್ಲರೂ ಚಂದ ಹಿಂಗೆ ಬೆಳೀರಿ, ಉನ್ನತ ಸ್ಥಾನಕ್ಕೆ ಏರಿ, ಗುರುಗಳ ಸಾಥ್ ಇರ್ತೈತಿ. ಒಟ್ಟು ಗುರುಗಳು ಎಲ್ಲಿರ್ತಾರ ಅವ್ರನ್ನ ಮಾತಾಡ್ಸ್ಕೊತ ಇರಿ. ಯಾಕಂತಂದ್ರೆ ಅವ್ರಿಗೆ ನಮಗೊಬ್ಬ ಗುರು ಇರ್ತಾನ, ಅವರಿಗೆ ಸಾವಿರಾರು ವಿದ್ಯಾರ್ಥಿಗಳು ಇರ್ತಾರ, ಆದ್ರೆ ಅವರಿಗೆ ನೆನಪಿರಂಗಿಲ್ಲ. ನಮ್ ನಾವ ಅವ್ರಿಗೆ ಇಂಟ್ರೊಡಕ್ಷನ್ ಮಾಡಿಸ್ಕೊಟ್ಟ ಪರಿಚಯ ಮಾಡ್ಕೋರಿ, ಪರಿಚಯ ಇರ್ತೈತಿ. ಆದ್ರೆ ಏನ ನಾವು ಬೆಳಿಗ್ಗೆ ಎದ್ಕೊಂಡ್ರೆ ಫಸ್ಟ್ ನಮ್ಗೆ ದರ್ಶನ ಗುರುಗಳ ದರ್ಶನ ಆಕೈತಿ. ಬೆಳಿಗ್ಗೆ 6 ಗಂಟೆಗೆ ಗುರುಗಳ ದರ್ಶನ ಆಕೈತಿ. ಒಟ್ಟು ಸರ್ ಕೂಡ ಯಾವಾಗ ಬೇಕಾದ ಶಿಕ್ಷಕರು ಕರೀಲಿ, ಅವ್ರು ಕೂಡ ಇರಿ. ಆಮೇಲೆ ಅಷ್ಟು ಸ್ನೇಹಿತರು ಅಷ್ಟು ಕೂಡಿಸಿದಕ್ಕೆ ಅಷ್ಟು ನಮ್ಮ ಫ್ರೆಂಡ್ ಸರ್ಕಲ್ಗೂ ಧನ್ಯವಾದ ಸಲ್ಲಿಸ್ತೀನಿ. ಆಯ್ತು, ಇಷ್ಟು ಹೇಳಿ ನಾವು ಮಾತು ಮುಗಿಸ್ತೀನಿ. ಜೈ ಹಿಂದ್.
10ನೇ ತರಗತಿಯ ವಿದ್ಯಾರ್ಥಿ ಹಾಗೂ ವಿದ್ಯಾರ್ಥಿನಿಯರಿಂದ ಗುರುವಂದನ ಹಾಗೂ ಸ್ನೇಹ ಸಮ್ಮೇಳನ ಕಾರ್ಯಕ್ರಮ ಈ ದಿನ ಹಮ್ಮಿಕೊಂಡಿದ್ದೇವೆ.
ಈ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಗುರುಮಾತೆಯರು ಮತ್ತು ಗುರುಗಳಿಗೆ ನಮಸ್ಕಾರಗಳು. ನಾವು ಈ ಮಟ್ಟಿಗೆ ಇಲ್ಲಿ ಬೆಳೆದ ಬರಾಕ ಕಾರಣ ಏನಂತಂದ್ರೆ, ಮೊದಲನೇದಾಗಿ ಈ ವೇದಿಕೆ ಮೇಲೆ ಆಸೀನರಾದಂಥ ಗುರುಗಳು ಮತ್ತು ಗುರುಮಾತೆಯರ ಕಾರಣ. ಮೊದಲ ನಾವು ಪ್ರೈಮರಿ ಸ್ಕೂಲ್ ಆದಿಂದ ಹೈಸ್ಕೂಲ್, ಹೈಸ್ಕೂಲ್ ಆದಿಂದ PUC ಮತ್ತು ಡಿಗ್ರಿ ಎಲ್ಲ ಗುರುಗಳು ಮತ್ತು ಗುರುಮಾತೆಯರನ್ನ ಕಾರಣ ಆಗಿರ್ತಾರ. ಹೆಂಗಂತಂದ್ರೆ, ಒಂದು ಕಲ್ಲು ಇರ್ತತಿ, ಕಲ್ಲು ಅದೇ ಕೆತ್ತಿದರೆ ಇದು ಕಲ್ಲು ಪ್ರಕೃತಿ ಇರ್ತತಿ, ಕೆತ್ತಿದರೆ ಆಕೃತಿ ಆಗತ್ತೆ, ಅದ ಒಂದು ಸಂಸ್ಕೃತಿ ಆಗತ್ತೆ. ಆ ಥರ ಇವರು ನಮಗೆ ಈ ಮಟ್ಟಿಗೆ ಬೆಳ್ಯಾಕ ಕಾರಣ ಆಗಿರ್ತಾರ ಅಂತ ಹೇಳಿ ನಾನು ಒಂದೆರಡು ಮಾತುಗಳನ್ನ ಹೇಳಿ ಮುಗಿಸ್ತೇನೆ.
ಭಯ ಆಗತ್ತೆ ಏನ್ ತಿಳ್ಕೊಬ್ಯಾಡ್ರಿ. ನನ್ಗೆ ಈ ಸಾಲ್ಯಾಗ ಕಲ್ತಿದ್ದೊಂದು ಹೆಮ್ಮೆ ಐತಿ. ಈ ಕಲ್ತಿದ್ರ ಮ್ಯಾಗ ನನಗೆ 10th ಮ್ಯಾಗ ನಮ್ಮ ಪಂಚಾಯತ್ಯಾಗ ಒಂದು ಕೆಲಸ ಸಿಕ್ಕತಿ. ನಾನು ಒಂದು ಉದ್ಯೋಗ ಮಾಡತ್ತೀನಿ ಅಂತ ಹೆಮ್ಮೆಯಿಂದ ಹೇಳ್ಕೊಂತೇನೆ. ಇಷ್ಟ ನಂಗೆ ಮಾತಾಡ.
ಎಲ್ಲ ಟೀಚರ್ಸ್ ನೋಡಿ ಭಾಳ ವರ್ಷದ ನಂತರ ಖುಷಿ ಆಯಿತು. ನನ್ನ ಫ್ರೆಂಡ್ಸ್ಗೂ ನೋಡಿ. Thank you.